ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನೋಡ್ತಾ ಇರ್ಬೋದು, ಇವತ್ತಿನ ಡೇಟು ಇಪ್ಪತ್ತೆರಡನೇ ತಾರೀಕು, ಹತ್ತು ಗಂಟೆಗಿದೆ ಕರೆಕ್ಟಾಗಿ. ಇವಾಗ ಒಂದು ಡ್ಯೂಟಿ ಬಂತು ನೋಡಿ, ಇಲ್ಲೇ ಟೊಯಾಟಾದು. ನಲವತ್ತೈದು ಕಿಲೋಮೀಟ್ರು ಒಂದು ಕಲವರ್ ತೋರಿಸ್ತಾ ಇದೆ. ಲೋಡ್ ಆಗ್ತಾಯಿದೆ, ಲೋಡ್ ಮಾಡ್ಕೊಂಡು ಹೋಗೋಣಂತೆ. ಅಣ್ಣ, ಇಷ್ಟೇನಾ? ಹಾಂ, ಆಯ್ತು. ನೋಡಿ, ಇಲ್ಲಿ ಆಫೀಸಿಗೆ ಗೋಡನು ಲೋಡ್ ಮಾಡ್ಕೊಂಡಿದ್ದಾಯಿತು. ಬಿಲ್ಲೆಲ್ಲ ತೊಗೊಂಡೆ. ಬಿಲ್ಲು ಇದು ಯಾವುದೋ ಒಂದು ಐಟಮ್ ಬಿಟ್ಬಿಟ್ಟಿದ್ರು, ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಗಾಡಿ ಎಲ್ಲ ಲೋಡ್ ಆಗಿದೆ. ಟಿ ಬೇಗೂರು ಕರೆಕ್ಟಾಗಿ ನಲ್ವತ್ತೈದು ಕಿಲೋಮೀಟ್ರ್ ತೋರಿಸ್ತಾ ಇದೆ. ಹೋಗಿ ಡ್ರಾಪ್ ಮಾಡೋಣ. ಕರೆಕ್ಟಾಗಿ ಹತ್ತು ಗಂಟೆಗೆ ಡ್ಯೂಟಿ ಬಂದಿದೆ ಇವತ್ತು. ಕ್ಲೋಸ್ ಮಾಡೋಣ ಇರಿ. ಇದನ್ನ ಇದ್ರೊಳಗೆ ಹಾಕ್ಬಿಡ್ತೀನಿ. ಫ್ರಂಟಲ್ಲಿ ಇಟ್ಕೊಂಡ್ರೆ ಸಣ್ಣ ಐಟಮ್ ಅಂತ ಫ್ರಂಟಲ್ಲಿ ಇಟ್ಕೊಂಡಿರ್ತೀವ, ಡ್ರಾಪ್ ಟೈಮಲ್ಲಿ ಮರ್ತೋಗ್ಬಿಡ್ತೀವಿ ಕೊಡೋದನ್ನೇ. ಲೋಡ್ ಮಾಡ್ಕೊಂಡು ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಮನೆ ಹೋಗಿ ಡ್ರಾಪ್ ಮಾಡೋಣ ಇವಾಗ. ನೋಡಿ, ಇನ್ನೊಂದು ಗಾಡಿ ಬಂತು ಪೋಟ್ರು. ಹೆವಿ ಗಾಡಿ ಬುಕ್ ಮಾಡ್ತಾರೆ ಇವರಂತೂ ಪೋಟ್ರ್ ಗಾಡಿಗಳನ್ನ. ಕರೆಕ್ಟಾಗಿ ನೆಲಮಂಗ್ಲ ಸರ್ಕಲ್ ದಾಟಿದ್ದೀನಿ. ಇಲ್ಲಿಂದ ಕರೆಕ್ಟಾಗಿ ಇನ್ನೂ ಹತ್ತು ಕಿಲೋಮೀಟ್ರ್ ಇದೆ. ಹತ್ತು ಕಿಲೋಮೀಟ್ರ್ ಒಂದು ಕಾಲು ಗಂಟೆ ತೋರಿಸ್ತಾ ಇದೆ. ಇವಾಗ ಇನ್ನೇನು ಟೋಲ್ ಹತ್ರ ಪಾಸಾಗಿ ಹೋಗ್ಬೇಕು. ನಮ್ಮ ಗಾಡಿಗಳಿಗೆ ಟೋಲ್ ಚಾರ್ಜ್ ಇಲ್ಲ. ಕಮೆಂಟ್ ಬಾಕ್ಸಲ್ಲಿ ಕೆಲವ್ರು ಕೇಳ್ತಾ ಇದ್ದೀರಾ, ತ್ರೀ ವೀಲರ್ ಅಟ್ಯಾಚ್ ಮಾಡ್ಕೊತಾ ಇದ್ದೀರಾ ಏನು ಹೆಂಗೆ ಅಂತ. ಬಟ್ ನನಗೂ ಸರಿಯಾಗಿ ಗೊತ್ತಿಲ್ಲ. ಯಾಕೆ ಅಂತಂದರೆ ಆಲ್ಮೋಸ್ಟ್ ಒಂದು ತಿಂಗಳೇ ಆಗೋಯ್ತು ಅಂದ್ಕೊಳ್ಳಿ ನಾನು ಸರಿಯಾಗಿ ಡ್ಯೂಟಿ ಮಾಡಿ. ಇವಾಗ ಒಂದು ನಾಲ್ಕೈದು ದಿನದಿಂದ ಬಂದಿದ್ದೀನಿ, ಅದರಲ್ಲೂ ಬಂದ್ರೂ ಕರೆಕ್ಟಾಗಿ ಡ್ಯೂಟಿ ಮಾಡ್ತಾಯಿಲ್ಲ. ಹಂಗಾಗಿ ಮಾಹಿತಿ ಅದ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ ಒಂದು. ಮತ್ತು ಅರ್ನಿಂಗ್ಸ್ ಎಷ್ಟು ಮಾಡ್ಬೋದು ಅರ್ನಿಂಗ್ಸ್ ಎಷ್ಟು ಮಾಡ್ಬೋದು ಅಂತೀರಾ. ಅದು ಅರ್ನಿಂಗ್ಸ್ ಬಂದು ಇಷ್ಟೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವಾಗ ನೀವು ಒಂದು ಎರಡು ತಿಂಗಳ ಹಿಂದೆ ನೋಡಿದ್ರೆ ನನಗೆ ಒಂದು ಸಾವಿರ ಸಾವಿರದ ಇನ್ನೂರು ರೂಪಾಯಿ. ಅದು ಎಲ್ಲಿ ಇದೇ ಥರ ಲಾಂಗ್ ಎತ್ಕೊಂಡು ಹೋಗ್ತಿದ್ದೆ ಐವತ್ತು ಕಿಲೋಮೀಟ್ರು, ಅಲ್ಲಿಂದ ಖಾಲಿ ಬರ್ತಾಯಿದೆ, ಯಾವ ಡ್ಯೂಟಿನೂ ಬೀಳ್ತಾ ಇರಲಿಲ್ಲ. ಆ ಥರನೂ ಆಗುತ್ತೆ. ಓಹೋ, ಏನು ಇಷ್ಟೊಂದು ಹೆವಿ ಗಾಡಿ, ಗಾಡಿ ಪಾಸ್ ಆಗ್ತಾ ಇಲ್ಲ ಅನ್ಸುತ್ತೆ. ಲಾರಿ ಟೋಲ್ ಬೂತಲ್ಲೇ ಜಾಮ್ ಆಗ್ಬಿಟ್ಟಿರೋ ಹಂಗೈತೆ ನೋಡಿ ಗಾಡಿ ಇದು. ಏನು ಟೋಲ್ ಬೂತ್ ತುಂಬ ಈ ಗಾಡಿನೇ ಇದೆಯಪ್ಪ ನೋಡಿ. ಅದೇ ಅದೊಂದು ಕಡೆ ಬಂದರೆ ಪಾಸಾಗಿ ಹೋಗುತ್ತೆ. ಡ್ರೈವರೇ ಒದ್ದಾಡ್ತಾ ಇದ್ದಾರೆ ಪಾಪ. ಅವರೇ ಇಳಿದು ಬ್ಯಾರಿಕೇಡೆಲ್ಲ ಎಳೆದು ಅವರೇ ಎತ್ಕೊಂಡು ಬರ್ತಾವ್ರೆ ಗಾಡಿ. ಏನು ಮಾಡೋಕ್ಕಾಗಲ್ಲ, ಡ್ರೈವರ್ಗಳ ಜೀವನ ತುಂಬ ಕಷ್ಟ ಇದೆ ಗುರುವೆ. ಅನ್ಲೋಡ್ ಆಗ್ತಾಯಿದೆ, ಪಾಯಿಂಟ್ ಹತ್ರ ಬಂದಿದ್ದೀನಿ ನೋಡಿ. ಇಲ್ಲೇನೆ ತುಮಕೂರು ಹೈವೇ ರೋಡು. ಕರೆಕ್ಟಾಗಿ ಟಿ ಬೇಗೂರು ಹತ್ರ ಯೂ ಟರ್ನ್ ಮಾಡ್ಕೊಂಬಂದರೆ ಇಲ್ಲೇನೆ ಒಂದು ಸಿದ್ಧಾರ್ಥನ ಯಾವುದೋ ಒಂದು ಕಾಲೇಜ್ ಬರುತ್ತೆ. ಕಾಲೇಜ್ ಆದಮೇಲೆ ಈ ಕಡೆ ಗೋಡನ್ ಇರೋದು. ನೋಡಬೇಕು, ಇಲ್ಲೂ ಡ್ಯೂಟಿಗಳು ಬೀಳೋ ಚಾನ್ಸಸ್ ಇದೆ. ನೋಡ್ತೀನಿ, ಇಲ್ಲೊಂದು ಅರ್ಧ ಗಂಟೆ ವೆಯ್ಟ್ ಮಾಡ್ತೀನಿ. ಬಿದ್ದರೆ ಒಳ್ಳೆಯದು, ಬಿದ್ದಿಲ್ಲ ಅಂದರೆ ನೆಲಮಂಗಲಕ್ಕೆ ಹೋಗ್ಬಿಡ್ತೀನಿ. ಒಂದು ಹತ್ತು ಕಿಲೋಮೀಟ್ರ್ ಅಲ್ವಾ, ನೋಡೋಣ ಏನಾಗುತ್ತೆ. ಅನ್ಲೋಡ್ ಆಗ್ತಾಯಿದೆ, ಅನ್ಲೋಡ್ ಆಗಲಿ ಫಸ್ಟು.
ನೋಡಿ, ಇದೇ ಮೇನ್ ರೋಡು, ಓಕೆನಾ? ನೋಡಿ, ಇಲ್ಲೇ ಡ್ರಾಪ್ ಆಗಿದ್ದು, ಇದೇ ಗೇಟಲ್ಲಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಗೋಡನು, ಅದೇ ಗೋಡನಲ್ಲಿ ಡ್ರಾಪ್ ಆಗಿ ಜಸ್ಟ್ ಗೇಟ್ ಹತ್ರ ಬಂದೆ ಅಷ್ಟೇ. ಇವಾಗ ಒಂದು ಡ್ಯೂಟಿ ಬಂದಿದೆ. ಪಿಕಪ್ ಬಂದು ಏಳೂವರೆ ಕಿಲೋಮೀಟ್ರು. ನೋಡೋಣ, ಪಿಕಪ್ ಮಾಡ್ಕೊಳ್ಳೋಣ. ವೈಟ್ ಫೀಲ್ಡ್ ಡ್ರಾಪ್ ಇರೋದು. ಬನ್ನಿ, ತೊಗೊಂಡು ಹೋಗೋಣ. ಯಾವುದೋ ಒಂದು ಬಾರ್ಡ್ರಲ್ಲಿದ್ದೀನಿ, ಅಲ್ಲಿಗೆ ಇಲ್ಲಿಗೆ ಅಂತ ನೋಡಿದ್ರೆ ಇಲ್ಲೇ ಕೂತ್ಕೋಬೇಕಾಗುತ್ತೆ, ಇಲ್ಲ ಅಂತಂದರೆ ಖಾಲಿ ಮನೆಗೆ ಹೋಗ್ಬೇಕಾಗುತ್ತೆ ಅಷ್ಟೇ. ಅದ್ರ ಬದಲು ಯಾವುದೋ ಒಂದು ಬಂದಿದ್ದು ವೈಟ್ ಫೀಲ್ಡಿಗೆ ಬಂದಿದೆ, ಎತ್ಕೊಂಡು ಹೋಗೋಣಂತೆ, ಏನು ಮಾಡೋಕ್ಕಾಗಲ್ಲ. ಅಂದರೆ ರೇಟು ತುಂಬ ಕಡಿಮೆ ಕೊಟ್ಟಿದ್ದಾನೆ, ಏನು ಮಾಡೋದು, ಬ್ಯಾಕ್ ಟು ಬ್ಯಾಕ್ ಕೊಟ್ಟಿದ್ದಾನಲ್ಲ, ಹೋಗೋಣ ಬನ್ನಿ. ಪಿಕಪ್ ಪಾಯಿಂಟ್ ಬಂದಿದ್ದೀನಿ ನೋಡಿ, ಅಲ್ಲಿ ಮೇಯ್ನ್ ರೋಡಲ್ಲೇ ಸರ್ವಿಸ್ ರೋಡ್ ಹತ್ರ. ಡಾಕ್ಯುಮೆಂಟ್ ಪಕ್ಕಾ ಇರಬೇಕು ಇಲ್ಲಿ ಕಂಪ್ನಿಗೆ. ನೋಡಿ, ಅಲ್ಲಿ ಸೆಕ್ಯೂರಿಟಿ ಆಫೀಸ್ ಇದೆಯಲ್ಲ, ಅಲ್ಲಿ ಎಂಟ್ರಿ ಮಾಡಿಸ್ಕೊಂಡು ಬಂದು ಇಲ್ಲಿ ಹಾಕಿದ್ದೀನಿ. ಜಾಸ್ತಿ ಇಲ್ವಂತೆ, ಮೂರೇ ಬಾಕ್ಸ್ ಇರೋದು. ಈ ಗಾಡಿ ಲೋಡ್ ಆಗ್ತಾಯಿದೆ ನೋಡಿ, ಈ ಗಾಡಿ ಲೋಡ್ ಆಗ್ತಾಯಿದೆ, ಜಾಗ ಇಲ್ಲ. ಮೂರೇ ಬಾಕ್ಸ್ ಇರೋದು, ಇಲ್ಲೇ ಹಾಕ್ಕೊಳ್ಳಿ ಅಂತ ಹೇಳಿದ್ದಾರೆ. ನೋಡಿ, ಎಲ್ಲ ಇದ್ದಾರೆ ಕಸ್ಟಮರ್ ಅವರೇನೆ. ಮೂರೇ ಬಾಕ್ಸ್ ಅಂತ ಇಲ್ಲಿ ಮೆಟ್ಲಲ್ಲಿ ತೊಗೊಬಂದು ಹಾಕ್ತೀನಿ ಅಂತ ಇಲ್ಲಿ ಹಾಕ್ಸ್ಕೊಂಡಿದ್ದಾರೆ. ಲೋಡ್ ಮಾಡ್ಕೊಂಡು ವೈಟ್ ಫೀಲ್ಡ್ ಹೋಗಬೇಕು, ಹೋಗೋಣ ಆಯಿತು. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ತ್ರೀ ವೀಲರ್ ಅಟ್ಯಾಚ್ ಮಾಡ್ಕೊತಾ ಇದ್ದೀರಾ, ಅಟ್ಯಾಚ್ ಮಾಡ್ಕೊತಾ ಇದ್ದೀರಾ ಅಂತ. ಸರಿಯಾಗಿ ನನಗೂ ಗೊತ್ತಿಲ್ಲ. ಇವಾಗ ಡೈರೆಕ್ಟಾಗಿ ಪೋರ್ಟರ್ ಕಾಲ್ ಸೆಂಟ್ರಿಗೆ ಕಾಲ್ ಹಾಕ್ಬಿಟ್ಟು ನಾನು ಕೇಳ್ತೀನಿ, ನೋಡೋಣ. ಹಂಗೆ ಇರಿ, ಕಾಲ್ ಬರಬೇಕಿತ್ತು, ಇನ್ನೂ ಬಂದಿಲ್ಲ. ಮತ್ತೆ ರಿಕ್ವೆಸ್ಟ್ ಕಳಿಸ್ತೀನಿ, ಕಾಲ್ ಮಾಡ್ತಾರ ನೋಡೋಣ. ಇನ್ನೂ ಲೋಡ್ ಮಾಡಿಲ್ಲ, ಯಾವಾಗ ಲೋಡ್ ಮಾಡ್ತಾರೋ ಗೊತ್ತಿಲ್ಲ. ಖಾಲಿ ಗಾಡಿ ಇದೆ ನೋಡಿ, ಅಲ್ಲಿಗೆ ಹಾಕೋಣ ಅಂತಂದೆ, ಬಟ್ ನಮ್ಮ ಗಾಡಿ ಹೈಟ್ ಕಡಿಮೆ ಇದೆ, ಅಲ್ಲಿಗೆ ಬರಲ್ಲ ಅಂತೇಳಿ ಇಲ್ಲೇ ಇರಲಿ ಅಂತ ಹೇಳಿದ್ರು. ನೋಡೋಣ, ಅವ್ರು ಏನಾದರೂ ಕಾಲ್ ಮಾಡಿದ್ರೆ ನಾನು ಕೇಳ್ಬಿಟ್ಟು ವಿಚಾರಿಸ್ಕೊತೀನಿ. ನೋಡೋಣ ರೀ, ಲೋಡ್ ಮಾಡ್ಸೋಣ ಫಸ್ಟು. ಹಲೋ
ಹೇಳಿ ಹೇಳಿ ಸರ್, ಹೇಳಿ.
ಸರ್, ನಮ್ಮದು ಒಂದು ಮೂರು ನಾಲ್ಕು ಗಾಡಿ ಇದ್ದಾವೆ ಸರ್, ತ್ರೀ ವೀಲರು.
Okay sir.
ಅದು ಅಟ್ಯಾಚ್ ಮಾಡಬೇಕಿತ್ತು ಸರ್, ಅದಕ್ಕೆ ಮಾಹಿತಿ ಬೇಕಾಗಿತ್ತು. ಅಟ್ಯಾಚ್ಮೆಂಟ್ ಇದೆಯಾ ಇಲ್ವಾ, ಸ್ಟಾಪ್ ಆಗಿದೆಯಾ ಏನು ಅಂತ.
ಓಕೆ ಸರ್, ನಿಮ್ಗೆ ಯಾರಿಗಾರ ಹತ್ರ ನೀವು ಕ್ಷಮೆ ಕೇಳ್ತಾ ಸರ್. ಅಂದರೆ ಪ್ಲೀಸ್ ಕನ್ಫರ್ಮೇಷನ್ ಕೊಡಿ. ನೀವು ಈ ಥರ ತಂದು ಕರೆಂಟ್ಲಿ ನಿಮ್ಮ ತ್ರೀ ವೀಲರ್ದು ಆನ್ ಬೋರ್ಡಿಂಗ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಾ ಅಲ್ವಾ?
ಹೌದು ಮೇಡಮ್, ಹೌದು ಸರ್.
ಕನ್ಫರ್ಮೇಷನ್ ಕೊಡಿ. Thank you. Confirmation ಕೊಟ್ಟಿದ್ದಕ್ಕೆ ಧನ್ಯವಾದ. ಒಂದು ನಿಮಿಷ ಲೈನಲ್ಲಿ ಇರಿ, ನಿಮ್ಮ ಡೀಟೇಲ್ಸ್ ಚೆಕ್ ಮಾಡ್ಕೋತಾ ಇದ್ದೀನಿ.
ಓಕೆ,
ಸೊ ಲೈನಲ್ಲಿ ವೇಟ್ ಮಾಡಿದ್ದಕ್ಕೆ ಧನ್ಯವಾದ. ಸರ್, ಡೀಟೇಲ್ಸ್ ಚೆಕ್ ಮಾಡಿದೆ. ನಿಮ್ಮ three wheeler five hundred K G, five point five, four point five into five feet. So ಇದು ಬಂದು ನಿಮಗೆ ಟೆಂಪ್ರರಿ ಪೌಸ್ ಆಗಿದೆ sir, on boarding vehicle three ವೀಲರ್ಸಿಗೆ.
Close ಆಗಿದೆಯಾ ಸರ್?
ಸೊ ಟೆಂಪ್ರರಿಲಿ ನಿಲ್ಲಿಸಿದ್ದಾರೆ, ಟೆಂಪ್ರರಿ ಆಗಿ ಪೌಸ್ ಮಾಡಿದ್ದಾರೆ. ಕರೆಂಟ್ಲಿ ಅದು ನ್ಯೂ ನ್ಯೂ ಆನ್ ಬೋರ್ಡಿಂಗ್ ಮತ್ತು ತ್ರೀ ವೀಲರ್ದು ಪೌಸ್ ಮಾಡಿದ್ದಾರೆ.
ಓಕೆ, ಅದು ಯಾವಾಗ ಓಪನ್ ಆಗುತ್ತೆ ಸರ್ ಅಟ್ಯಾಚ್ಮೆಂಟು?
ಸೊ ಸಾರಿ, ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಚೆಕ್ ಮಾಡಿದ್ರೆ ನಮ್ಗೆ ಇದರಲ್ಲಿ ಅದೇ ಟೆಂಪ್ರರಿ ಪೌಸ್ ಮಾಡಿದ್ದಾರೆ ಅಂತ ಹೇಳಿ ತೋರಿಸ್ತಾ ಇದೆ.
ಓಕೆ, ಇವಾಗ ಸದ್ಯಕ್ಕೆ ಅಟ್ಯಾಚ್ಮೆಂಟ್ ಇಲ್ಲ.
ಹೌದು ಸರ್, ತ್ರೀ ವೀಲರು ಬ್ಯಾಂಗ್ಳೂರಲ್ಲಿ ಬಂದು ಕರೆಂಟ್ಲಿ ಆನ್ ಬೋರ್ಡಿಂಗ್ ಸ್ಟಾಪ್ ಮಾಡಿದ್ದಾರೆ ಸರ್ ಅವರು.
Okay okay, thank you sir.
Thank you, welcome sir.
Okay okay sir, thank you.
ಕರೆ ಮಾಡಿದ್ದಕ್ಕೆ ಧನ್ಯವಾದ. ಶುಭ ದಿನ sir. Welcome sir, thank you.
ನೋಡಿದ್ರಲ್ಲ, ತ್ರೀ ವೀಲರ್ ಅಟ್ಯಾಚ್ಮೆಂಟ್ ಇದೆಯಾ ಇದೆಯಾ ಸರ್ ಇದೆಯಾ ಸರ್ ಅಂತ ಕೇಳ್ತಾ ಇದ್ರಿ. ಏಕೆಂದರೆ ನಾನು ಸುಮಾರು ಒಂದು ತಿಂಗಳೇ ಆಯಿತು ಡ್ಯೂಟಿ ಮಾಡಿಲ್ಲ, ಊರು ಅದು ಇದು ಅಂದ್ಕೊಂಡು ಬ್ಯುಸಿಯಾಗಿದ್ದೆ. ಆದ್ದರಿಂದ ನಾವು ಸುಮ್ಮನೆ ತಪ್ಪಾಗಿ ಮಾಹಿತಿ ಕೊಡೋದಕ್ಕಿಂತ ತಿಳ್ಕೊಂಡು ಕೊಡೋದು ಒಳ್ಳೇದು ಅಲ್ವಾ ಅಂಥೇಳಿ ನಾನು ಇವಾಗ ಪೋರ್ಟರ್ ಕಸ್ಟಮರ್ಗೆ ಕಾಲ್ ಮಾಡಿದ್ದೆ. ಅವ್ರು ಇವಾಗ ಏನು ಹೇಳಿದ್ರು ನೀವೇ ಕೇಳಿಸ್ಕೊಂಡಿರ್ಬೇಕು. ಕೇಳಿಸಿಲ್ಲ ಅಂತಂದರೆ ಅವ್ರು ಹೇಳಿದ್ದು ತ್ರೀ ವೀಲರು ತಾತ್ಕಾಲಿಕವಾಗಿ ಸ್ಟಾಪ್ ಆಗಿದೆ, ಅಟ್ಯಾಚ್ಮೆಂಟ್ ಇಲ್ಲ ಅಂತ ಹೇಳಿದರೆ. ನೋಡಿ, ಅಲ್ಲಿ ಗೋಡನ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಲೋಡ್ ಮಾಡ್ಕೊಂಡು ಯೂ ಟರ್ನ್ ಮಾಡ್ಕೊಂಡು ಬಂದು ನಿಂತಿದ್ದೀನಿ ಈ ಕಡೆ. ಅವ್ರ ಕಸ್ಟಮರ್ ಏನೋ ಬಿಲ್ ಯಾವುದೋ ಇನ್ನೊಂದು ಮಿಸ್ ಮಾಡಿದ್ರಂತೆ, ಬಿಲ್ ತೊಗೊಂಬರ್ತೀನಿ ವೆಯ್ಟ್ ಮಾಡಿ ಅಂತಂದರು. ಎಷ್ಟೊತ್ತು ಬರ್ತಾರೋ ಗೊತ್ತಿಲ್ಲ, ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ. ಬರಲಿ, ಬಿಲ್ ಇಸ್ಕೊಂಡು ಹೋಗೋಣ ಆಯಿತು. ಸ್ನೇಹಿತರೆ, ತ್ರೀ ವೀಲರ್ ಅಟ್ಯಾಚ್ಮೆಂಟ್ ಬಗ್ಗೆ ಕೇಳ್ತಾ ಇದ್ರಿ ತುಂಬ ಜನ. ಹಂಗಾಗಿ ನಾನು ಯಾಕೆಂದರೆ ನಾನು ಡ್ಯೂಟಿ ಮಾಡಿಲ್ಲ, ಸುಮಾರು ಒಂದು ತಿಂಗಳ ಮೇಲೆ ಆಯಿತು. ನಾನು ಊರ ಕಡೆ ಅಲ್ಲಿ ಇಲ್ಲಿ ಅಂತ ನನಗೆ ಸರಿಯಾಗಿ ಮಾಹಿತಿ ಇರಲಿಲ್ಲ. ತಪ್ಪು ಮಾಹಿತಿ ಕೊಡೋದಕ್ಕಿಂತ ಕರೆಕ್ಟಾಗಿ ಮಾಹಿತಿ ತಿಳ್ಕೊಂಡು ಕೊಟ್ಟರೆ ಒಳ್ಳೇದು, ನಿಮಗೂ ಒಳ್ಳೇದು ನಮಗೂ ಒಳ್ಳೇದು. ಹಂಗಾಗಿ ನಾನು ಇವಾಗ ಪೋರ್ಟ್ರಿಗೆ ಫೋನ್ ಮಾಡಿದ್ದೆ, ತಾತ್ಕಾಲಿಕವಾಗಿ ಸ್ಟಾಪ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾವಾಗ ಅವರು ಅಟ್ಯಾಚ್ಮೆಂಟ್ ಶುರು ಮಾಡ್ತಾರೋ ಗೊತ್ತಿಲ್ಲ. Tumakuru road heavy full jam ಆಗಿದೆ, ನೆಲಮಂಗ್ಲದಿಂದನೂ ಫುಲ್ ಜಾಮ್ ಇದೇ ಥರ ಅಂದ್ಕೊಳ್ಳಿ. ಸರ್ವಿಸ್ ರೋಡು ಅಷ್ಟೇ, ಇದನ್ನು ಅಷ್ಟೇ. ಇವಾಗ ಎಂಟನೇ ಮೈಲಿ ಸಿಗ್ನಲ್ ದಾಟಿದ್ದೀನಿ, ದಾಸರಳ್ಳಿ ಸಿಗ್ನಲ್ಲು. ಇನ್ನು ಎಷ್ಟು ಟೈಮ್ ಆಗುತ್ತೋ ಗೊತ್ತಿಲ್ಲ. ಅಲ್ಲಿ ಗೊರಗುಂಟೆಪಾಳ್ಯ ಸಿಗ್ನಲ್ ಬಿಡೋವರೆಗೂ ಜಾಮ್ ತೋರಿಸ್ತಾ ಇದೆ ಅದೇ ಥರ. ಹೆಬ್ಬಾಳದಲ್ಲಿ ಜಾಮ್ ಇದೆಯಾ? ಹೆಬ್ಬಾಳದಲ್ಲೂ ಫುಲ್ ಜಾಮ್ ತೋರಿಸ್ತಾ ಇದೆ. ಇವಾಗ ಬಂದಿದ್ದೀನಿ ಡ್ರಾಪ್ ಪಾಯಿಂಟ್ಗೆ. ಟೈಮು ಮೂರುವರೆ ಆಗಿದೆ, ಮೂರುವರೆಗೆ ರೀಚಿಂಗ್ ಆಗಿದ್ದೀನಿ ನೋಡಿ. ಹೆವಿ ಜಾಮ್ ಅಂದರೆ ಜಾಮು. ಇಲ್ಲೇನೆ ಅನ್ಲೋಡ್ ಆಯಿತು. ಇಳಿಸ್ಕೊಂಡ್ರೆ ಟೈಮ್ ಎಷ್ಟು ಗೊತ್ತಾ ನೋಡಿ, ಮೂರು ಮೂವತ್ತೇಳು. ಮೂರುವರೆಗೆ ರೀಚ್ ಆಯಿತು. ಅಲ್ಲಿ ಎಷ್ಟು ಗಂಟೆ ಬಿಟ್ಟು ಗೊತ್ತಿಲ್ಲ ಟೈಮಿಂಗ್ಸ್ ಎಲ್ಲ. ಒಟ್ನಲ್ಲಿ ಡ್ರಾಪ್ ಆಯಿತು. ಸಾಕು ಸಾಕಾಗೋಯ್ತಪ್ಪ ಈಗೊಂದು ಟ್ರಿಪ್ ಅಂತೂ. ಹೆವಿ ಜಾಮು. ಎಲ್ಲಿಂದ ಅಂದರೆ ನೆಲಮಂಗ್ಲದಿಂದ ಒಂದೇ ಸಮ ಜಾಮು. ಎಲ್ಲಿವರೆಗೆ ಏಕೆ ಅನ್ಕೊಳ್ಳಿ, ಇಲ್ಲಿವರೆಗೆ ಬರೋವರೆಗೂ ಫುಲ್ ಜಾಮ್ ಇತ್ತು. ನೋಡೋಣ ಇಲ್ಲಿಂದ ಡ್ಯೂಟಿ ಏನಾದರೂ ಬರುತ್ತಾ ಏನೋ ಗೊತ್ತಿಲ್ಲ. ಇಲ್ಲಿಗೆ ಬಂದಾಗೆಲ್ಲ ಖಾಲಿ ಹೋಗಿದ್ದೀನಿ, ನೋಡೋಣ ಇವತ್ತು ಏನಾಗುತ್ತೆ. ಬನ್ನಿ ಆಚೆಗೆ ಹೋಗೋಣ. ಅದನ್ನು ಡ್ರಾಪ್ ಮಾಡಿ ವೈದೇಹಿ ಸಿಗ್ನಲ್ ಹತ್ರ ಬಂದು ಕುತ್ಕೊಂಡಿದ್ದೆ ಸೈಡಲ್ಲಿ. ಇವಾಗ ಒಂದು ಆರ್ಡ್ರ್ ಬಂದಿದೆ, ಕುಂದ್ಲಹಳ್ಳಿಯಿಂದ ವಿದ್ಯಾರಣ್ಯಪುರ ಕೊಟ್ಟಿದ್ದಾನೆ. ಹೋಗ್ತಾ ಇದ್ದೀನಿ, ಐದೂವರೆ ಕಿಲೋಮೀಟ್ರ್ ಪಿಕಪ್ ಕೊಟ್ಟಿದ್ದಾನೆ. ಫೋನ್ ಮಾಡಿ ಹೇಳಿದ್ದೀನಿ, ಸರ್ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ ಬರ್ತೀನಿ ಅಂತ. ಸರಿ ಬನ್ನಿ ಅಂತ ಹೇಳಿದ್ದಾರೆ. ಅಲ್ಲಿ ವಿದ್ಯಾರಣ್ಯಪುರ ಡ್ರಾಪ್ ಮಾಡೋಣ, ಆಮೇಲೆ ನೋಡ್ಕೊಳ್ಳೋಣ. ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ತುಂಬ ಒಂದು ತಿಂಗಳು ಎರಡು ತಿಂಗಳು ಮೇಲೆ ಆಗಿತ್ತು ಡ್ಯೂಟಿ ಮಾಡಿ, ಬೇಸತ್ತೋಗಿದೆ ಪೋಟ್ರಲ್ಲಿ. ಓದೋದ್ ಕಡೆಯಿಂದ ಖಾಲಿ ಕಳಿಸ್ತಾ ಇದ್ದ, ಎಲ್ಲಿಗಾದ್ರೂ ಹೋಗ್ಲಿ ಅಲ್ಲಿಂದ ಖಾಲಿ ಕಳಿಸ್ತಾ ಇದ್ದ. ನೀವು ನೋಡ್ಬೋದು ಹೋದ ತಿಂಗಳು ಆಚೆ ತಿಂಗಳೆಲ್ಲ. ಇವತ್ತೇ ಫಸ್ಟ್ ಟೈಮ್ ಎಲ್ಲಿಗೆ ಹೋದ್ರು ಡ್ಯೂಟಿ ಕೊಡ್ತಾ ಇದ್ದಾನೆ. ನೋಡಬೇಕು, ಅಲ್ಲಿ ವಿದ್ಯಾರಣ್ಯಪುರ ಕೊಟ್ಟಿದ್ದಾನೆ ಇವಾಗ, ಅಲ್ಲಿಂದ ಏನು ಮಾಡ್ತಾನೆ ಗೊತ್ತಿಲ್ಲ, ನೋಡೋಣ ಬನ್ನಿ.
ಹಾಂ ಹಾಂ ಇಲ್ಲ ಇಲ್ಲ, ಮಾರತಳೆ ಹತ್ರ ಇದ್ದೀನಿ, ಸಾಯಂಕಾಲ ಸಿಗ್ತೀನಿ ಮೇಡಮ್, ಇವಾಗ ಆಗಲ್ಲ. ಹಾಂ ಸರ್, ಹಗ್ಗ. ಹಾಂ, ಕಸ್ಟಮರು ವಿದ್ಯಾರಣ್ಯಪುರ ಬುಕ್ ಮಾಡಿದ್ದಾರೆ. ಬಟ್ ಲಾಸ್ಟಲ್ಲಿ ಲೋಡ್ ಆದಮೇಲೆ ಸರ್ ಇಲ್ಲ ಬೇರೆ ಲೊಕೇಶನ್ ಕೊಡ್ತೀನಿ, ಅಲ್ಲಿಗೆ ಡ್ರಾಪ್ ಮಾಡಿ ಅಂದರು. ಆಮೇಲೆ ಎಲ್ಲಿ ಅಂತ ಕೇಳಿದೆ, ಸಹಕಾರ ನಗರ ಅಂತ ಹೇಳಿದ್ದಾರೆ, ಇನ್ನೂ ಹತ್ರನೇ ಅಲ್ವಾ ಅಂತೇಳಿ ಸರಿ ಸರ್ ಆಯಿತು ಡ್ರಾಪ್ ಮಾಡ್ತೀನಿ ಅಂತ ಹೋಗ್ತಾ ಇದ್ದೀನಿ. ಆದರೂ ಟ್ರಾಫಿಕ್ ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಈ ಕಡೆ. ಈ ಕಡೆ ಬಂದೇ ಇರಲಿಲ್ಲ, ಹೆಚ್ಚು ಕಡಿಮೆ ಒಂದು ಮೂರು ನಾಲ್ಕು ತಿಂಗಳಾಗಿರ್ಬೋದು ಅನ್ಸುತ್ತೆ. ಟಿನ್ ಫ್ಯಾಕ್ಟ್ರಿ ಆದಮೇಲೆ ಫ್ಲೈಓವರ್ ಹತ್ತುತ್ತಾ ಇದ್ದೀನಿ. ಫ್ಲೈಓವರ್ ಮೇಲಿಂದನೂ ಫುಲ್ ಜಾಮ್ ಆಗಿದೆ ನೋಡಿ, ಎಷ್ಟೊಂದು ಜಾಮ್ ಆಗಿದೆ ಅಂದರೆ ಇವತ್ತೇನಂತ ಗೊತ್ತಿಲ್ಲ, ಫುಲ್ ಹೆವಿ ಜಾಮ್ ಇದೆ ಬೆಳಗ್ಗೆಯಿಂದನೂ ಇಷ್ಟೇ ನೋಡಿ, ಇದೇ ಥರ ಜಾಮು ಎಲ್ಲಿ ಹೋದ್ರೂ. ಸೊ ಈ ಕಡೆ ರೂಟು ಬರೋದು ಬಂದ್ಬಿಟ್ಟು ಯಾಕಾದ್ರೂ ಬಂದೆ ಅಂತ ಅನ್ಸ್ಬಿಟ್ಟೈತೆ ನೋಡಿ. ಹೆಬ್ಬಾಳ ಶುರುವಾಗೈತೆ ಇವಾಗ ಜಾಮು. ಅಲ್ಲಿ ಇಲ್ಲಿ ಅಂತ ಏನಿಲ್ಲ, ಏಕ ಇದೇ ಥರ ಜಾಮು. ಕೊಡಿಗೆಹಳ್ಳಿ ಸಹಕಾರ ನಗರ ಡ್ರಾಪ್ ಮಾಡಿ ಅಂತ ಹೇಳಿದ್ರು. ಅದಾದಮೇಲೆ ಹೆಬ್ಬಾಳಕ್ಕೆ ಬಂದಮೇಲೆ ಮತ್ತೆ ಫೋನ್ ಮಾಡಿದ್ರು, ಸರ್ ಇಲ್ಲ ಮತ್ತೆ ಬುಕ್ ಮಾಡಿದ್ರಲ್ಲ ಅಲ್ಲಿಗೆ ಹೋಗ್ಬಿಡಿ ವಿದ್ಯಾರಣ್ಯಪುರಕ್ಕೆ ಅಂತ ಹೇಳಿದ್ರು. ಸರಿ ಬಿಡಿ ಸರ್ ಯಾವುದಾದ್ರೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಅವರೇ ಫೋನ್ ಮಾಡ್ತಾ ಇದ್ದಾರೆ. ಹಲೋ ಸರ್ ಹೇಳಿ ಸರ್, ಕೊಡಿಗೆಹಳ್ಳಿ ಮೇನ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಹಾಂ ಅದೇ ಬುಕ್ಕಿಂಗ್ ಲೊ ಅದೇ ಅದೇ ಬುಕ್ಕಿಂಗ್ ಲೊಕೇಶನ್ನೇ ಕಳಿಸಿದ್ರಲ್ಲ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸಾಕು ಸಾಕಾಗೋಯ್ತು ಡ್ರಾಪ್ ಆಗೋಷ್ಟೊತ್ತಿಗೆ. ನೋಡಿ ಅಲ್ಲೊಬ್ರು ನಿಂತವ್ರು ನೋಡಿ ಮರದ ಹತ್ರ, ಅಲ್ಲೇ ಅನ್ಲೋಡ್ ಮಾಡಾಯಿತು. ಅನ್ಲೋಡ್ ಮಾಡಿ ಇಲ್ಲೇ ಬಂದು ಸೈಡಲ್ಲಿ ಹಾಕೊಂಡು ಕೂತಿದ್ದೀನಿ. ಇದು ಏರಿಯಾ ಬಂದು ಎಟ್ಟೂರು ಕ್ರಾಸ್ ಇದೆಯಲ್ಲ, ಎಟ್ಟೂರು ಕ್ರಾಸಲ್ಲೇ ಡ್ರಾಪ್ ಆಗಿದ್ದು. ಇಲ್ಲಿ ಬಂದು ಡ್ರಾಪ್ ಮಾಡಿ ಇಲ್ಲಿ ಸೈಡ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರೆಸ್ಟ್ ಮಾಡೋಣ, ಆಮೇಲೆ ಟ್ರಿಪ್ ಎಂಡ್ ಮಾಡಿ ಅಮೌಂಟ್ ಇಸ್ಕೊಂಡಿದ್ದೀನಿ, ಫುಲ್ ಎಂಡ್ ಮಾಡಿಲ್ಲ. ಯಾಕೆಂತಂದರೆ ಇವಾಗ ಪೋರ್ಟರ್ ಕಸ್ಟಮರ್ ಕೇರ್ಗೆ ಫೋನ್ ಮಾಡಿ ವಿಚಾರಿಸ್ತೀನಿ, ಹಂಗೆ ಕೇಳಿಸ್ಕೊಳ್ಳಿ. ತುಂಬ ಜನ ಗಾಡಿ ಅಟ್ಯಾಚ್ ಆಗ್ತಾಯಿದೆ ಅಟ್ಯಾಚ್ ಆಗ್ತಾಯಿದೆ ಅಂತ ಕೇಳ್ತಾ ಇದ್ದೀರಾ. ಅದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ ಇವಾಗ ತಿಳ್ಕೊತೀನಿ. ಯಾಕೆಂತಂದರೆ ನಾನು ಸುಮಾರು ಒಂದು ತಿಂಗಳೇ ಆಯಿತು, ಓಕೆನಾ, ಒಂದು ತಿಂಗಳೇ ಆಯಿತು ಡ್ಯೂಟಿ ಮಾಡಿ, ಊರು ಅದು ಇದು ಅಂತೇಳಿ ಸರಿಯಾಗಿ ಡ್ಯೂಟಿ ಮಾಡಿಲ್ಲ. ಇದು ಆನ್ ಡ್ಯೂಟಿಲಿ ಇದ್ದರೆ ಮಾತ್ರ ಕಸ್ಟಮರ್ ಕೇರ್ನ ನಾವು ಕಾಂಟ್ಯಾಕ್ಟ್ ಮಾಡೋಕ್ಕಾಗೋದು, ಬೇರೆ ಟೈಮಲ್ಲೆಲ್ಲ ಅವ್ರು ಸಿಗಲ್ಲ. ಓಕೆನಾ, ನೋಡಿ ಇಲ್ಲಿ ಪೋರ್ಟರ್ ಸಪೋರ್ಟ್ ಅಂತ ಇದೆಯಲ್ಲ, ಇದರಲ್ಲಿ ಹೋಗಿ ನಾವು ಚಾಟ್ ಮಾಡ್ಬೇಕು ಅವ್ರಿಗೆ.
ತ್ರೀ ವೀಲರ್ ಅಲ್ಲ?
ಹಾಂ ಮೇಡಮ್, ತ್ರೀ ವೀಲರು ಮತ್ತು ಏಯ್ಟ್ ಫೀಟು. ಈಗ ಯಾವ್ಯಾವ ಗಾಡಿ ಸ್ಟಾಪ್ ಮಾಡಿದ್ದಾರೆ, ಯಾವ್ಯಾವ ಗಾಡಿ ಅಟ್ಯಾಚ್ ಮಾಡ್ತಾ ಇದ್ದಾರೆ, ಅದು ಸ್ವಲ್ಪ ಮಾಹಿತಿ ಬೇಕು.
ಓಕೆ ಸರ್, ಇದನ್ನ ಎಸ್ಕಲೇಟ್ ಮಾಡಿದ್ದೀನಿ.
ಹ್ಞೂ okay
ಓಕೆನಾ? ನಮ್ಮ ಕನ್ಸಲ್ಟ್ ಟೀಮಿಂದ ನಿಮ್ಗೆ ಕಾಲ್ ಬರುತ್ತೆ, ಒಂದ್ಸಲ ಕ್ಲಾರಿಫೈ ಮಾಡ್ಕೊಳ್ಳಿ ಸರ್, ಓಕೆನಾ?
okay madam, okay
Thank you sir.
okay thank you madam.
ಅವರು ಹೈಯರ್ ಟೀಮ್ಗೆ ರೆಫರ್ ಮಾಡಿದ್ದಾರೆ ಈ ಮ್ಯಾಟ್ರ್, ಓಕೆನಾ? ರಿಜಿಸ್ಟರ್ ಆಗಿದೆ ನೋಡಿ, T will back to contact ಅಂತ ಹೈಯರ್ ಟೀಮ್ಗೆ ರೆಫರ್ ಮಾಡಿದ್ದಾರೆ. ಅಂದರೆ ಇವ್ರಿಗೆ ಸರಿಯಾದ ಮಾಹಿತಿ ಗೊತ್ತಿರಲ್ಲ, ಹಂಗಾಗಿ ಹೈಯರ್ ಟೀಮ್ ಅವ್ರಿಗೆ ರೆಫರ್ ಮಾಡ್ತಾರೆ. ಆವಾಗ ಅವ್ರು ಬಂದು ಕಾಲ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ. ನೋಡೋಣ ಅವ್ರು ಕಾಲ್ ಮಾಡ್ತಾರ ಏನು ಎತ್ತ ಅಂತ ಗೊತ್ತಾಗುತ್ತೆ. ಕಾಲ್ ಮಾಡಿದ್ರೆ ತಿಳಿಸ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರ್ತೀನಿ, ನೋಡೋಣ.
ಸರ್, ನಾನು ಸರ್ ಮಾತಾಡ್ತಾ ಇರೋದು ಪೋರ್ಟರಿಂದ.
ಹೇಳಿ ಮೇಡಮ್. ನಮ್ಮ ಹೌದು ಮೇಡಮ್, ನಾವೇ ಧರ್ಮ ಅಂತ
ಧರ್ಮ ಅವರ ಮಾತಾಡ್ತಾ ಇರೋದು? ಸರ್, ನಾವು ಪೋರ್ಟರಿಂದ ಮಾತಾಡ್ತಾ ಇರೋದು.
ಮೇಡಮ್. ನಮಗೆ
ಸರ್, ಅದೇ ನೀವು ಒಂದು ಕಂಪ್ಲೇಂಟ್ ಫೈಲ್ ಮಾಡಿದ್ದೀರಾ ಆರು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ.
ಓಕೆ
ಏನು ಇಶ್ಯೂ ಅಂತ ಕ್ಲಿಯರ್ ಆಗಿ ತಿಳ್ಕೊಬೋದಾ? ತ್ರೀ ವೀಲರ್ ಅಟ್ಯಾಚ್ ಅಂತ.
ಹಾಂ ಮೇಡಮ್, ಕಂಪ್ಲೇಂಟ್ ಏನಿಲ್ಲ. ಇವಾಗ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಗಾಡಿಗಳಿದ್ದಾವೆ madam, three wheeler eight feet, ten feet, four nought seven ಈ ಥರ ಗಾಡಿಗಳು, ಎಲ್ಲ ಥರ ಗಾಡಿಗಳಿದ್ದಾವೆ.
ಹಾಂ ಹಾಂ
ಆ ಗಾಡಿಗಳನ್ನ ಪೋರ್ಟರ್ಗೆ ಅಟ್ಯಾಚ್ ಮಾಡಬೇಕು. ಬಟ್ ನಮಗೆ ಮಾಹಿತಿ ಯಾವ ಥರ ಇದೆ ಅಂದರೆ ಅಟ್ಯಾಚ್ಮೆಂಟ್ ಸ್ಟಾಪ್ ಮಾಡಿದ್ದಾರೆ, ಅಟ್ಯಾಚ್ಮೆಂಟ್ ಮಾಡ್ಕೊತಾ ಇಲ್ಲ ಅಂತ ಇದೆ.
okay, sorry for that sir, check ಮಾಡ್ತೀನಿ. ಇವಾಗ three wheeler vehicle atta already attach ಆಗಿದೆ ಅಂತ ತೋರಿಸ್ತಾ ಇದ್ದೀರಾ ಸರ್ ಅಟ್ಯಾಚ್.
ನಮ್ದಾಗಿದೆ ನಮ್ದಾಗಿದೆ ಮೇಡಮ್. ಇವಾಗ ನಮ್ಮ ಫ್ರೆಂಡ್ಸ್ ಗಾಡಿಗಳಿದ್ದಾವೆ, ತ್ರೀ ವೀಲರು ಏಯ್ಟ್ ಫೀಟು.
ಸಾರಿ, ಅವ್ರ ಅಪ್ಲಿಕೇಶನ್ ಇಂದ. Really sorry for that sir. ಅವ್ರಿಗೆ ನಾವು ರಿಜಿಸ್ಟರ್ ನಂಬರಿಂದ ಕಾಲ್ ಬ್ಯಾಕ್ ಮಾಡಕ್ಕೆ ಹೇಳಿ ಸರ್.
ಅಲ್ಲ ಮೇಡಮ್, ಅವ್ರು ಮಾಡ್ತಾರೆ, ಬಟ್ ಆಫೀಸ್ಗೆಲ್ಲ ಬಂದಿದ್ದಾರೆ, ಆಫೀಸಲ್ಲೂ ಕೂಡ ಅಟ್ಯಾಚ್ ಮಾಡ್ತಾ ಇಲ್ಲ ಗಾಡಿಗಳು ಅಂತ ಹೇಳಿ ಕಳಿಸಿದ್ದಾರೆ.
ಹೌದಾ ಸರ್? ರಿಯಲಿ ಸಾರಿ, ನಮಗೇನು ಅದ್ರ ಬಗ್ಗೆ ಅಪ್ಡೇಟ್ ಇಲ್ಲ ಸರ್.
ಆಪ್ ಥ್ರೂಯಿಂದ ಮಾಡಿದ್ರೆ ಅದು ಅಟ್ಯಾಚ್ ಆಗುತ್ತಾ?
ಸರ್, ಆ ರೀತಿ ಎಲ್ಲ ನಮ್ಗೆ ಅದ್ರ ಬಗ್ಗೆ ಏನೂ ಅಪ್ಡೇಟ್ ಇಲ್ಲ ಸರ್. ಇವಾಗ ನೀವು ಆಫೀಸಿಗೆ ವಿಸಿಟ್ ಮಾಡಿದ್ರೆ ಅವ್ರು ಹಂಗೆ ಇನ್ಫಾರ್ಮ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ, ಸೊ ಅದಕ್ಕೆ ಏನಾದರೂ ಅಪ್ಡೇಟ್ ಇದ್ರೆ ಇನ್ಫಾರ್ಮ್ ಮಾಡ್ತೀವಿ ಸರ್.
ಓಕೆ ಓಕೆ ಅದಿಲ್ಲ, ಓಕೆ ಮೇಡಮ್, ಬಟ್ ಅದು ಬೇಡ ಮೇಡಮ್. ಓಕೆ, ಇವಾಗ ಅಪ್ಲಿಕೇಶನಿಂದ ನಾವು ರಿಜಿಸ್ಟರ್ ಆದರೆ ಅದು ಅಟ್ಯಾಚ್ ಆಗುತ್ತಾ ಗಾಡಿಗಳು?
ಅದೇ ಆಫೀಸಲ್ಲಿ ಆ ಥರ ಇನ್ಫಾರ್ಮ್ ಮಾಡಿದ್ದೀರ ಅಂತ ಹೇಳ್ತಾ ಇದ್ದೀರಲ್ಲ, ಸೊ ಆ ರೀಸನ್ ಇಂದ ಇನ್ಫಾರ್ಮ್ ಮಾಡ್ತಾರೆ.
ಹಾಂ,
ಸಾರಿ ಫಾರ್ that sir. ಏನಾದರೂ ಅಪ್ಡೇಟ್ ಇದ್ರೆ ಇನ್ಫಾರ್ಮ್ ಮಾಡ್ತೀವಿ, ಓಕೆನಾ
ಇವಾಗ ಸದ್ಯಕ್ಕೆ ಅಟ್ಯಾಚ್ಮೆಂಟ್ ಮಾಡ್ತಾ ಇಲ್ಲ ಹಂಗಾದ್ರೆ?
ಸರ್? ಅದೇ ನಮ್ಗೆ ಅಪ್ಡೇಟ್ ಇಲ್ಲ ಸರ್ ಅದ್ರ ಬಗ್ಗೆ. ಏನಾದರೂ ಅಪ್ಡೇಟ್ ಇದ್ರೆ ಇನ್ಫಾರ್ಮ್ ಮಾಡ್ತೀವಿ
ಅಲ್ಲ ಮೇಡಮ್, ನಮಗೆ ಗಾಡಿಗಳು ಅಟ್ಯಾಚ್ ಮಾಡ್ತಾ ಇದ್ದೀರಾ ಇಲ್ವಾ ಅನ್ನೋದು ಮಾಹಿತಿ ಬೇಕು, ಅದು ಸಿಗ್ತಾ ಇಲ್ವಲ್ಲ ಹೆಂಗೆ?
ಸರ್. ಅದೇ ನಮ್ಗೆ ಅದ್ರ ಬಗ್ಗೆ ಏನೋ ಅಪ್ಡೇಟ್ ಇಲ್ಲ. ಏನಾದರೂ ಇನ್ಫಾರ್ಮೇಶನ್ ಇದ್ರೆ ಇನ್ಫಾರ್ಮ್ ಮಾಡ್ತೀವಿ ಸರ್.
ಇನ್ಫಾರ್ಮೇಷನ್ ಏನು ನೀವು ಇನ್ನು ಕೊಡ್ತಾನೆ ಇಲ್ವಲ್ಲ, ಅಥವಾ ಮಾಡ್ತಾ ಇದ್ದಾರೆ ಮಾಡ್ತಾ ಇಲ್ಲ ಏನು ಕೊಡ್ತಾ ಇಲ್ವಲ್ಲ?
ಸರ್, ಆ ರೀಸನ್ ಇಂದಾನೇ ಇನ್ಫಾರ್ಮ್ ಮಾಡ್ತಾ ಇರೋದು. ಏನೂ ಅಪ್ಡೇಟ್ ಇಲ್ಲ. ಏನಾದರೂ ಇದ್ರೆ ನಾವು ಇನ್ಫಾರ್ಮ್ ಮಾಡ್ತೀವಿ.
ಇದ್ಯಾವ ಅಪ್ಡೇಟ್ಸ್, ಇದ್ಯಾವ ಇನ್ಫಾರ್ಮೇಷನ್ ಮೇಡಮ್? ಇಲ್ಲ ಮಾಡ್ತಾ ಇದ್ದಾರೆ, ಇಲ್ಲ ಮಾಡ್ತಾ ಇಲ್ಲ ಅಂತ ಏನಾದರೂ ಹೇಳಬೇಕು.
ಸರ್, ನೀವು ಹೇಳ್ತಾರ ನನ್ಗೆ ಅರ್ಥ ಆಯ್ತು ಸರ್, ಬಟ್ ನಮ್ಗೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇಲ್ಲ, ಸೊ ಅದಕ್ಕೆ ನಾನು ಇನ್ಫಾರ್ಮ್ ಮಾಡಿದ್ದಾರೆ ಸರ್.
ಇವಾಗ ಅವರು ಹೈಯರ್ ಟೀಮ್ಗೆ ನಾವು ರೆಫರ್ ಮಾಡ್ತೀವಿ ಅಂತಂದ್ರೆ ಇವಾಗ ನೀವು ಕಾಲ್ ಮಾಡಿದ್ದೀರಾ,
ಹಾಂ ಸರ್.
ನಿಮಗೆ ಗೊತ್ತಿಲ್ಲ ಅಂತಂದ್ರೆ ನಾವು ಇವಾಗ ಯಾರ ಹತ್ರ ಮಾಹಿತಿ ತೊಗೋಬೇಕದು?
ಅದೇ ಸರ್, ಇನ್ಫಾರ್ಮೇಶನ್ ಇಲ್ಲ, ಏನಾದರೂ ಇನ್ಫಾರ್ಮೇಶನ್ ಇದ್ದರೆ ಇನ್ಫಾರ್ಮ್ ಮಾಡ್ತೀವಿ, ಓಕೆನಾ?
Okay ma'am.
Thank you so much sir, have a nice day.
ಈ ಥರ ಹೇಳ್ತಾ ಇದ್ದಾರೆ ಗುರುವೇ, ನನಗೆ ನಗಬೇಕಾ ಏನು ಹೇಳ್ಬೇಕು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಯಾವುದೋ ಒಂದು ಇನ್ಫಾರ್ಮೇಷನ್ ಕೊಡಿ ಅಂತಂದರೆ ನಮಗೆ ಇನ್ಫಾರ್ಮೇಷನ್ ಇಲ್ಲ, ನಮಗೆ ಇನ್ಫಾರ್ಮೇಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಏನು ಹೇಳ್ಬೇಕಂತಾನೆ ಅರ್ಥ ಆಗ್ತಾ ಇಲ್ಲ. ಯಲಹಂಕ ಹಟ್ಟೂರ್ ಹತ್ರ ಡ್ರಾಪ್ ಆಗಿತ್ತು. ಎಷ್ಟು ಗಂಟೆಗೆ ಅಂತಂದ್ರೆ ಆರು ಗಂಟೆಗೆ ಡ್ರಾಪ್ ಆಗಿತ್ತು. ನೋಡ್ತಾ ಇರ್ಬೋದು ಇವಾಗ ಟೈಮು ಒಂಬತ್ತು ಗಂಟೆ ಆಗೋಯ್ತು. ಒಂದು ಡ್ಯೂಟಿ ಸೌಂಡ್ ಆಗಿಲ್ಲ. ಇಷ್ಟೋ ತನಕ ಅಲ್ಲೇ ಕೂತಿದ್ದು. ಇವಾಗ ಆ ಸುಮ್ಮನಹಳ್ಳಿಲಿ ಹೋಗ್ತಾ ಇದ್ದೀನಿ ರಿಂಗ್ ರೋಡಲ್ಲಿ. ಯಾವುದು ಡ್ಯೂಟಿ ಬಂದಿಲ್ಲ, ಹಂಗಾಗಿ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಟ್ರಾಫಿಕಲ್ಲಿ ಬಂದಲ್ಲ ಒಂದು ಎರಡು ಟ್ರಿಪ್ಪು, ಮೈಕೈ ನೋವು ಜಾಸ್ತಿ ಆಗಿತ್ತು, ಹಂಗಾಗಿ ಅಲ್ಲೇ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಮಲ್ಕೊಂಡ್ಬಿಟ್ಟಿದ್ದೆ. ಒಂದು ಎರಡು ಅವರು ಎರಡೂವರೆ ಅವರ್ ಅಲ್ಲೇ ಕೂತ್ಕೊಂಡೆ, ಯಾವುದು ಬರ್ತದೇನೋ ಅಂತ ಬಂದಿಲ್ಲ. ಹಂಗಾಗಿ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ ಆಯಿತು. ಇವತ್ತಿನ ದಿನ ಮುಗಿತಾ ಬಂತು. ಓಕೆ, ಈಗ ವಿಡಿಯೋ ಎಂಡ್ ಮಾಡೋ ಸಮಯ. ಅದಕ್ಕಿಂತ ಮುಂಚೆ ನಿಮಗೆ ಕೆಲವು ಇನ್ಫಾರ್ಮೇಷನ್ ಕೊಡಬೇಕು. ಏನಪ್ಪ ಇನ್ಫಾರ್ಮೇಷನ್ ಅಂತಂದರೆ, ಪೋರ್ಟರ್ಗೆ ಗಾಡಿ ಅಟ್ಯಾಚ್ ಮಾಡೋದ್ರ ಬಗ್ಗೆ ನೀವು ಕಮೆಂಟ್ಸ್ ಮಾಡ್ತಾ ಇದ್ದೀರಾ. ಸೊ ಅದ್ರ ಪರವಾಗಿ ನಾನು ಇವತ್ತು ಒಂದು ಸಲ ಅಲ್ಲ ಅಂತ ಎರಡು ಸಲ ಕಾಲ್ ಮಾಡಿದೆ ಕಸ್ಟಮರ್ ಕೇರ್ಗೆ. ಆಲ್ರೆಡಿ ನೀವು ನೋಡಿದ್ದೀರಾ, ಬೆಳಿಗ್ಗೆ ಒಂದು ಸಲ ಮಾಡಿದ್ದೆ. ಆ ಫಸ್ಟ್ ಮಾಡಿದವ್ರಿಗೆ ಅವರು ಕಂಡೀಷನಾಗಿ ಹೇಳಿದ್ರು, ಇಲ್ಲ ಸರ್ ಅಟ್ಯಾಚ್ಮೆಂಟು ಮಾಡ್ತಾ ಇಲ್ಲ, ಸ್ಟಾಪ್ ಆಗಿದೆ, ಅಂದರೆ ಟೆಂಪ್ರರಿ ಸ್ಟಾಪ್ ಆಗಿದೆ ಅಂತಂದರು. ಯಾವಾಗ ಓಪನ್ ಆಗುತ್ತೆ ಸರ್ ಅಟ್ಯಾಚ್ಮೆಂಟ್ ಅಂದಿದ್ದಕ್ಕೆ ಅದು ಹೇಳೋಕ್ಕಾಗಲ್ಲ ಸರ್, ಯಾವಾಗ ಆಗುತ್ತೆ ಅಂತ ನಮ್ಗೆ ಮಾಹಿತಿ ಇಲ್ಲ, ಬಟ್ ಇವಾಗ ಅಟ್ಯಾಚ್ಮೆಂಟ್ ಮಾಡ್ಕೊತಾ ಇಲ್ಲ ಅಂತ ಹೇಳಿದ್ರು. ಸೆಕೆಂಡ್ ಟೈಮ್ ಫೋನ್ ಮಾಡಿದ್ನಲ್ಲ ಅವ್ರಿಗೆ, ಅವರು ಬಂದು ಸರ್ ನಮ್ಗೆ ಯಾವುದೇ ರೀತಿ ಮಾಹಿತಿ ಇಲ್ಲ ಅದ್ರ ಬಗ್ಗೆ, ನಮ್ಮ ಹೈಯರ್ ಟೀಮ್ಗೆ ನಾನು ಎಸ್ಕಲೇಟ್ ಮಾಡ್ತೇನೆ ಈ ಮ್ಯಾಟ್ರನ್ನ ಅಂತೇಳಿ ಎಸ್ಕಲೇಟ್ ಮಾಡಿದ್ರು. ಮತ್ತೆ ಹೈಯರ್ ಟೀಮಿಂದ ಕಾಲ್ ಬಂತು. ಅವರು ಹೇಳಿದ್ದೇನು, ಸರ್ ನಮ್ಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ನಾನು ಎಷ್ಟು ಥರ ಕೇಳಿದ್ರು ಅವ್ರಿಗೆ ಮಾಹಿತಿ ಇಲ್ಲ, ಅವ್ರಿಗೆ ಗೊತ್ತಿಲ್ಲ ಅಂತೆ, ಅಟ್ಯಾಚ್ ಮಾಡ್ಕೊತಾ ಇದ್ದಾರಾ ಅಟ್ಯಾಚ್ ಮಾಡ್ಕೊತಾ ಇಲ್ವಾ ಅಂತ ಅವ್ರಿಗೆ ಗೊತ್ತಿಲ್ಲ ಅಂತೆ, ಈ ಥರ ಹೇಳಿದ್ರು. ಹಂಗಾಗಿ ನನ್ನ ಒಂದು ಸಜೆಷನ್ ಏನಪ್ಪಾ ಅಂತಂದ್ರೆ, ಸದ್ಯಕ್ಕೆ ಗಾಡಿ ತಗೊಳ್ಳೋರು ಸ್ವಲ್ಪ ಯೋಚನೆ ಮಾಡಿ. ಯಾಕೆ ಅಂತಂದ್ರೆ ಗಾಡಿ ರೇಟು ಏನು ಕಡಿಮೆ ಇಲ್ಲ, ಓಕೆನಾ. ಇವಾಗ ಇವತ್ತಿನ ಸಿಚುವೇಶನ್ ಅಲ್ಲಿ ಗಾಡಿ ತಗೊಂಡು ಬಂಡವಾಳ ನಾವು ಎತ್ತಬೇಕಂತಂದ್ರೆ ತುಂಬಾ ಕಷ್ಟ ಐತೆ. ಅದಾದ್ಮೇಲೆ ತಗೊಳ್ಳೇಬೇಕು ಅಂತ ಇರೋರು ಆಫೀಸ್ಗೆ ಹೋಗಿ ವಿಚಾರಿಸ್ಕೊಂಡು, ಯಾಕೆಂತಂದ್ರೆ ಆಫೀಸ್ಗಳಲ್ಲಿ ಕೆಲವು ರೂಲ್ಸ್ಗಳಿರುತ್ತೆ, ಇವ್ರಿಗೆ ಗೊತ್ತಿರಲ್ಲ. ಇವರು ಬರೀ ಕಾಲ್ ಅಟೆಂಡ್ ಮಾಡೋರು ಅಷ್ಟೇ ಇವರು, ಓಕೆನಾ. ಆಫೀಸ್ಗೆ ಹೋದ್ರೆ ಅಲ್ಲೇ ನೀವು ಫುಲ್ ಕ್ಯಾಶಲ್ಲಿ ತಗೊಂಡ್ರೆ ಅಟ್ಯಾಚ್ ಮಾಡ್ಕೋತೀನಿ ಅನ್ನೋ ಥರನೂ ಇರ್ತದೆ.
ಇಲ್ಲ ಅಂತಂದರೆ ನೀವು ಶೋರೂಮಿಂದ ಡೈರೆಕ್ಟಾಗಿ ಲೆಟ್ರ್ ತೊಗೊಂಡು ಬಂದರೆ ಅಟ್ಯಾಚ್ ಮಾಡ್ಕೋತೀವಿ ಅನ್ನೋ ಥರನೂ ಇರ್ತದೆ. ಸುಮಾರು ಥರದ ರೂಲ್ಸ್ಗಳಿರ್ತವೆ ಅಲ್ಲಿ ಪೋರ್ಟರ್ ಆಫೀಸಲ್ಲಿ. ತಿಂಗಳ ತಿಂಗಳ ಒಂದೊಂದು ರೂಲ್ಸ್ ಮಾಡ್ಕೊತಾ ಇರ್ತಾರೆ, ಅದು ನಮಗೂ ಗೊತ್ತಾಗಲ್ಲ. ಒಂದೇ ರೂಲ್ಸ್ ಇದ್ದರೆ ಏನೋ ಒಂದು ಹೇಳ್ಬೋದು. ಹಂಗಾಗಿ ನೀವು ಆಫೀಸ್ಗೆ ಡೈರೆಕ್ಟಾಗಿ ಹೋಗಿ ಆಡ್ಗೋಡಿಲಿ ಬರುತ್ತೆ, ಓಕೆನಾ, ಅದೊಂದಾಗುತ್ತೆ. ಮತ್ತು ಗಾಡಿ ತೊಗೊಳ್ಳೋರು ಸ್ವಲ್ಪ ವೆಯ್ಟ್ ಮಾಡಿ ವಿಚಾರಿಸ್ಕೊಂಡು ತೊಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಒಂದು. ಓಕೆ, ಈಗ ಆಲ್ರೆಡಿ ಗಾಡಿ ಇದೆ ನಂದು, ಓಕೆನಾ, ಗಾಡಿ ಇದೆ, ಅಟ್ಯಾಚ್ ಮಾಡಿಲ್ಲ, ಯಾವ ಆ್ಯಪಲ್ಲೂ ಮಾಡ್ತಾ ಇಲ್ಲ ಡ್ಯೂಟಿ ಅನ್ನೋರು ಏನು ಮಾಡೋಕ್ಕಾಗಲ್ಲ. ಅದಾದರೆ ಆಗಲಿ, ಬಿಟ್ಟರೆ ಬಿಡಲಿ. ನೀವು ಪೋರ್ಟರ್ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಗಾಡಿ ಡೀಟೇಲು, ಓಕೆನಾ, ಮತ್ತು ಡ್ರೈವರ್ ಡೀಟೇಲು, ಬ್ಯಾಂಕ್ ಡೀಟೇಲು ಎಲ್ಲ ಕೇಳ್ತಾನೆ, ಅಪ್ಲಿಕೇಶನಲ್ಲೇ ಕೇಳ್ತದೆ. ಅದಕ್ಕೆ ನೀವು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಅಪ್ಲೋಡ್ ಮಾಡಿ, ಓಕೆನಾ. ಅಪ್ಲೋಡ್ ಮಾಡಿದೆ ಅದಾದಮೇಲೆ ಅದು ವೆರಿಫಿಕೇಷನ್ ಹೋಗುತ್ತೆ. ವೆರಿಫಿಕೇಷನ್ನು ಅವ್ರು ಅಟ್ಯಾಚ್ ಮಾಡ್ಕೊಳ್ಳುವಾಗಲೇ ಹೆಚ್ಚು ಕಡಿಮೆ ಒಂದು ತಿಂಗಳು ಒಂದೂವರೆ ತಿಂಗಳು ವೆಯ್ಟಿಂಗಲ್ಲಿ ಇರ್ತಾಯಿತ್ತು. ಬಟ್ ಇವಾಗ ಏನು ಮಾಡ್ತಾನೋ ಗೊತ್ತಿಲ್ಲ, ನಿಮ್ಮ ಲಕ್ಕು. ಆದರೆ ಒಂದು ತಿಂಗಳ ಒಂದೂವರೆ ತಿಂಗಳಲ್ಲೂ ಆಗುತ್ತೆ, ಅಥವಾ ಹದಿನೈದು ದಿನದಲ್ಲೂ ವೆರಿಫಿಕೇಷನ್ ಆದರೆ ಆಗುತ್ತೆ. ಅದು ವೆರಿಫಿಕೇಷನ್ ಆಯಿತು ಅಂತಂದರೆ ನಿಮ್ಮದು ಗಾಡಿ ಅಟ್ಯಾಚ್ ಆಯಿತು ಅಂತಲೇ. ನಿಮ್ಮ ಪ್ರಯತ್ನನ ನೀವು ಪಡಿ, ಅದು ಅದ್ರ ಮೇಲೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತೀನಿ. ಮತ್ತು ಇನ್ನು ಕೆಲವ್ರಿಗೆ ಈಗ ಪೋರ್ಟ್ರಲ್ಲಿ ಲಾಕ್ ಆಗಿದೆ, ಡ್ಯೂಟಿ ಮಾಡೋಕ್ಕಾಗ್ತಿಲ್ಲ ಅಂತ ಅನ್ನೋವ್ರಿಗೆ ಅನ್ನೋರ್ಗೆ ಏನು ಹೇಳ್ತೀನಿ ಅಂತಂದರೆ, ಅಯ್ಯೋ ಇದೊಂದು ರೋಡ್ ಮಾಡಿದ್ದಾರೆ ಇಲ್ಲಿ, ರೋಡ್ ಪ್ಯಾಚು ಏನು ಎತ್ತೆ ಎಸಿದ್ವಿ, ಓಕೆನಾ. ಇವಾಗ ಲಾಕ್ ಆಗಿಬಿಟ್ಟಿದೆ ಗಾಡಿ ನಂದು ಪೋರ್ಟ್ರಲ್ಲಿ, ಡ್ಯೂಟಿ ಮಾಡೋಕ್ಕಾಗ್ತಾಯಿಲ್ಲ ಅಂತ ಅನ್ನೋರಿಗೆ ಏನು ಹೇಳ್ತೀನಿ ಅಂತಂದರೆ, ನೋ ಬ್ರೋಕರ್ ಆ್ಯಪು ತುಂಬ ಚೆನ್ನಾಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ನಾನು ಡೈಲಿ ಆನ್ಲೈನಲ್ಲಿ ಇರ್ತೀನಿ, ಒಂದೇ ಒಂದು ಟ್ರಿಪ್ ಬರೋಲ್ಲ, ಅದೇ ಬೇಜಾರು, ಓಕೆನಾ. ಆದರೂ ಅದು ನನ್ನ ಪ್ರಕಾರ ವೇಸ್ಟೇ. ಇನ್ನು ಅಂಕಲ್ ಡೆಲಿವರಿ ಅಪ್ಲಿಕೇಶನ್ ಬಂದರೆ ಅದರಂಥ ಕಿತ್ತೋದ ಅಪ್ಲಿಕೇಶನ್ನ ನಾನು ಎಲ್ಲೂ ನೋಡಲೇ ಇಲ್ಲ ಬಿಡಿ, ಓಕೆನಾ. ಮುಂಚೆ ಒಂದು ಟ್ರಕ್ ಈಸಿನೋ ಯಾವುದೋ ಒಂದಿತ್ತು ಅಪ್ಲಿಕೇಶನು, ಅದೇ ಎಷ್ಟೋ ಪರವಾಗಿಲ್ಲ. ಸ್ಟಾರ್ಟಿಂಗಲ್ಲಿ ಎರಡು ಎರಡು ಸಾವಿರದ ಹದಿನೈದು ಹದಿನಾರಲ್ಲೇನೋ ಇದ್ದಿದ್ದು ಟ್ರಕ್ ಈಸಿ ಅಂತ ಒಂದಿತ್ತು, ಅದು ಅದು ಹೊರಟೋಗಿ ಅದಾದಮೇಲೆ ಲಾಲಮು ಅಂತ ಆಯಿತು. ಅವು ಅವೇ ಸರಿ ಇರಲಿಲ್ಲ. ಇನ್ನು ಇದು ಅಂಕಲ್ ಡೆಲಿವರಿ ಏನಿದೆ ಇದು ಅದಕ್ಕಿಂತ ವರ್ಸ್ಟ್ ಅಂತ ಹೇಳ್ಬೋದು. ಅದು ಬಿಟ್ಟರೆ ಜಸ್ಟ್ ಇವಾಗ ರೀಸೆಂಟಾಗಿ ಒಂದು ಅಪ್ಲಿಕೇಶನ್ ಬಂದಿದೆ, ವೇಯೋ ಅಂತ, W A Y O ವೇಯೋ ಅಂತ ಒಂದು ಅಪ್ಲಿಕೇಶನ್ ಬಂದಿದೆ. ಇದು ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ನೀವು ಅಟ್ಯಾಚ್ ಮಾಡ್ಕೊಳಕ್ ಬರಲ್ಲ. ಇದು ಅದು ಏ ಅದೇನು ಯಾವ ಥರ ಯಾಕೆ ಆ ಥರ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ, ಓಕೆನಾ. ನಿಮಗೆ ಅದು ಅಪ್ಲಿಕೇಶನ್ ಬೇಕು ಅಂತಂದರೆ ನಮಗೆ ಒಬ್ಬರು ಪರಿಚಯ ಇದ್ದಾರೆ, ಅಂದರೆ ನಾನು ನನ್ನ ಗಾಡಿ ಮಾಡಿಕೊಟ್ಟಿದ್ದಾರೆ, ಅವರು ನಂಬರ್ ಕೊಟ್ಟಿದ್ದಾರೆ. ಓಕೆ, ಅವ್ರ ನಂಬರ್ ಕೊಡಿ ಬ್ರೋ, ನಾನು ಮಾಡಿಸ್ತೀನಿ ಅಂತಂದರೆ ನಂಬರ್ನ ಕೊಡ್ತೀನಿ. ಅಟ್ಯಾಚ್ ಮಾಡ್ಕೊಳ್ಳೋರು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಏನು ಮಾಡೋಕೆ ಹೋಗ್ಬಿಡಿ, ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ನಿಮ್ಮದು ಗಾಡಿ ಡಾಕ್ಯುಮೆಂಟ್ಸ್ಗಳೆಲ್ಲ ಕಳಿಸಿ.
ಓಕೆನಾ? ಅದಾದಮೇಲೆ ಇನ್ನೂ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಅಂತ ಅವರಲ್ಲೇ ವಾಯ್ಸ್ ರೆಕಾರ್ಡಲ್ಲಿ ಕಳಿಸ್ತಾರೆ. ಅದನ್ನೆಲ್ಲ ನೀವು ಕಳಿಸಿದ್ರೆ ಎರಡು ದಿನದಲ್ಲಿ ನಿಮ್ಮ ಗಾಡಿ ಅಟ್ಯಾಚ್ ಆಗುತ್ತೆ ಆಟೋಮೆಟಿಕ್ಕಾಗಿ. ಎಲ್ಲ ಡಾಕ್ಯುಮೆಂಟ್ಸ್ಗಳು ರನ್ನಿಂಗ್ ಇರಬೇಕು. ಓಕೆನಾ? ಇಷ್ಟೇ ಇವತ್ತಿನ ಇನ್ಫಾರ್ಮೇಷನ್ನು ಏನಿದೆ ಎಲ್ಲ ಅಪ್ಡೇಟ್ ಕೊಟ್ಟಿದ್ದೀನಿ. ಅಂದರೆ ನಾನು ಸರಿಯಾಗಿ ಇಲ್ಲಿ ಡ್ಯೂಟಿ ಮಾಡಿ ಹೆಚ್ಚು ಕಡಿಮೆ ಒಂದು ಒಂದೂವರೆ ತಿಂಗಳಾಯಿತು, ಮಾಹಿತಿ ಏನೂ ಗೊತ್ತಿರಲಿಲ್ಲ. ಆದಷ್ಟು ಇವತ್ತು ಕಲೆಕ್ಟ್ ಮಾಡಿದ್ದೀನಿ ಯಾವ್ಯಾವುದ್ರಲ್ಲಿ ನಮ್ಮ ಡ್ರೈವರ್ಗಳಿಗೆ ಸಪೋರ್ಟ್ ಮಾಡ್ಬೋದು ಆ ವಿಚಾರವಾಗಿ ಎಲ್ಲ ವಿಚಾರನೂ ಎಷ್ಟಾಗುತ್ತೆ ಅಷ್ಟನ್ನು ಕಲೆಕ್ಟ್ ಮಾಡಿ ಅಪ್ಡೇಟ್ ಮಾಡಿದ್ದೀನಿ ಈ ವಿಡಿಯೋದಲ್ಲಿ. ಓಕೆನಾ? ನಿಮಗೆ ಅರ್ನಿಂಗ್ಸು ಎಲ್ಲ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ನಿಮಗೆ ಸ್ಕ್ರೀನ್ಶಾಟಲ್ಲಿ ಬರುತ್ತೆ. ನಾಯಂಡಹಳ್ಳಿಗೆ ಬಂದೆ, ಎಲ್ಲ ಅಪ್ಡೇಟ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನೇ ಡೌಟ್ ಇತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಪ್ರತಿಯೊಬ್ಬರಿಗೂ ನಾನು ರಿಪ್ಲೈ ಮಾಡ್ತೀನಿ. ನನಗೆ ಗೊತ್ತಿರೋದನ್ನು ನಾನು ಶೇರ್ ಮಾಡ್ಕೊತೀನಿ ಯಾವುದೇ ಕಾರಣಕ್ಕೂ. ಓಕೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. Bye bye, take care.